ಅಮ್ಮನಿಲ್ಲದೆ ಹನ್ನೊಂದು ದಿನ ಆಯಿತು.
ನಾವೇ ಹಿಂಗ್ ಮುಂದೆ ಹೋಗಿ ನಿಂತ್ಕೊಂಡ್ರೆ ಹೆಂಗೆ ಹೇಳಿ?
ಸೊ ಇವತ್ತು ಹನ್ನೊಂದನೇ ದಿನದ ಕಾರ್ಯದಲ್ಲಿ ಕುಟುಂಬ ಇರ್ತಕ್ಕಂಥದ್ದು. ಅಮ್ಮನ ನೆನಪಲ್ಲಿ ವಿನೋದ್ ಸರ್ ಎರಡು ಹಾಡುಗಳನ್ನು ಹಾಡ್ತಾ ಮತ್ತಷ್ಟು ಭಾವುಕರನ್ನಾಗಿಸಿದ್ರು. ಸರ್, ಒಂದು ಮಾತಾಡ್ತಾ ಹಾಡು ಹಾಡಿದರೆ ಅದೆಲ್ಲೋ ಒಂದು ಕಡೆ ಮತ್ತೊಮ್ಮೆ ಅಕ್ಷರಶಃ ಎಲ್ಲರನ್ನೂ ಭಾವುಕರನ್ನಾಗಿ ಮಾಡಿತ್ತು. ಅಮ್ಮ ಹೇಗೆ ನೆನಪಾಗ್ತಾರೆ ಇಲ್ಲದ ದಿನಗಳು ನಿವಾಸದಲ್ಲಿ?
ಅಮ್ಮ ಹೇಗೆ ನೆನಪಾಗ್ತಾರೆ ಅಂದರೆ, ಯಾರಾದರೂ ನನಗೆ ನೋವು ಮಾಡಿದಾಗ ಅಮ್ಮ ನೆನಪಾಗ್ತಾರೆ, ಸುಮ್ಮನೆ ಕೂತಾಗ ಅಮ್ಮ ನೆನಪಾಗ್ತಾರೆ. ಇಲ್ಲಿದ್ದಾನೆ ರತನ್, ನಮ್ಮ ರತನ್ನು, ಈ ಅಪ್ಪನ ನೋಡಿದಾಗ ಅಮ್ಮ ನೆನಪಾಗ್ತಾರೆ. ಅಜಯ್ ಇಧರ್ ಏಕ್ ಬಾರ ಈತ ಇದು ನಮ್ಮ ಸೆಕ್ಯೂರಿಟಿ. ಆದರೆ ನಾನು ರತನ್ ಅಂತ ಕರಿತೀನಿ ಪ್ರೀತಿಯಿಂದ. ಇದೇ ಇದೆ ಈ ಪ್ರೀತಿ, ಇದು ಅಮ್ಮನ ಪ್ರೀತಿ. ಏಯ್ ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು, ಚೆನ್ನಾಗಿ ಇದು ಮಾಡು. ರತನ್ ಘರ್ ಮೇ ರೋಟಿ ಬನಾ ರಹೆ, ठीक नहीं है रतन, थोड़ा ज़्यादा मिर्ची डाल रहा है, मेरे को प्रॉब्लम है सब, मैंने रोटी बना के रखा है, ये लेके जाओ सब. ಅದೇ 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 ಪ್ರೀತಿ ಅದು, ಅದೇ ನನ್ನ ತಾಯಿಯವ್ರು ಕೊಟ್ಟಿರೋ ಪ್ರೀತಿ.
ಸರ್, ಒಂದು ಹಾಡು ಹೇಳಿದ್ರಿ, ಆ ಹಾಡಲ್ಲಿ ಸಾಕಷ್ಟು ಅರ್ಥಗಳಿತ್ತು. ನಿಮ್ಮನ್ನು ಮತ್ತಷ್ಟು ನೆನಪಿನ ಅಂಗಳಕ್ಕೆ ಕರೆದುಕೊಂಡು ಹೋಗುವಂಥ ಸಾಲುಗಳಿತ್ತು. ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಅಂತ. ಅಮ್ಮನ ಮಧುರ ಪ್ರೀತಿ, ನಿಮ್ಮ ಬಾಂಧವ್ಯ, ಆ ದಿನಗಳ ನೆನಪು, ಒಟ್ಟಿಗೆ ಎಲ್ಲದಕ್ಕೂ ಒಂದು ಉತ್ತರ ಕೊಟ್ಟ ಹಾಗಿತ್ತಲ್ಲ ಸರ್ ಆ ಹಾಡು, ಹೇಗೆ ಅಂತ?
ಅಯ್ಯೋ ದೇವ್ರೆ. ಆಜ್ ಕಹೆಂಗೆ ದಿಲ್ ಕಾ ಖಜಾನಾ, ಜಾನ್ ಭಿ ಲೇ ಲೇ ಚಾಹೆ ಜಮಾನಾ, ಮೌತ್ ವಹಿ ಜೋ ದುನಿಯಾ ದೇಖೆ, मौत वही जो दुनिया देखे, घुट घुट करियो मरना क्या, जब प्यार किया तो डरना क्या, प्यार किया कोई चोरी नहीं की, प्यार किया प्यार किया कोई चोरी नहीं की, चुप चुप आहे भरना क्या, जब प्यार किया तो डरना क्या.